ನನ್ನ ಆಚರಣೆ ನಾನು ಯಾವ ತರ ಬೇಕು ಆ ಥರ ಮಾಡ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಲ್ಲಿ ಷಡ್ಯಂತ್ರ ಪಿತೂರಿ ನೀವು ಅರ್ಥ ಮಾಡ್ಕೊಬೇಕಾಗಿರೋದು, ಒಬ್ಬ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್ ಒಂದು ರಾಜ್ಯಕ್ಕೆ ಪಬ್ಲಿಕ್ ಸಭೆಯಲ್ಲಿ ಮಾತಾಡುವಾಗ ಹಮ್ ಉನ್ಕೋ ಐಸಿ ಶಿಕ್ಷಾ ದೇಂಗೆ ಉನ್ಕಾ ಖಾನ್ದಾನ್ ಯಾದ್ ರಖೇಗಾ. ಒಳ್ಳೆ ಹಿಂದಿ ಚಲನಚಿತ್ರದ ಖಳನಾಯಕ ಒಬ್ಬ ವಿಲನ್ ಮಾತಾಡ್ದಂಗೆ.
ಅಲ್ಲ,
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ವಿರುದ್ಧ ದ್ವೇಷ ನಿಮಗ್ ಕಾಣಿಸ್ತಾ ಇಲ್ವಾ?
ಮಾಡಿದ್ ಯಾಕೆ ನೀವು ಹೇಳಿ ಅಲ್ಲ ಅಲ್ಲ ಅಲ್ಲ, ಆ ಪ್ರತಿಕ್ರಿಯೆಗೆ ಅಲ್ಲ, ಟೇಕನ್ ಟೇಕನ್ ಟೇಕನ್.
ನಿಮ್ಮ ವಿವೇಚನೆಗೆ ಬಿಡ್ತೀನಿ ನಾನು. ಆ ಮುಸಲ್ಮಾನರ ವಿರುದ್ಧ ದ್ವೇಷ, ಅದ್ರ ಹಿಂದೆ ಇರುವ ರಾಜಕಾರಣ ನಿಮಗ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಾಣಿಸ್ತಾ ಇಲ್ವಾ? ಈ ಷಡ್ಯಂತ್ರ ಯಾಕೆ ನಡೀತಾ ಇದೆ ನಿಮಗ್ ಅರ್ಥ ಆಗ್ತಿಲ್ವಾ?
ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ನೀವೇ ಉತ್ತರ ಕೊಡಿ, ನೀವೇ ಉತ್ತರ ಕೊಡಿ, ನೀವೇ ಉತ್ತರ ಕೊಡಿ.
ಈ ಬುಲ್ಡೋಸರ್ ಆಕ್ಷನ್, ಈ ಎನ್ಕೌಂಟರ್ ಯಾಕೆ ನಡೀತಾ ಇದೆ?
ಹಾ,
ಇದ್ರ ಹಿಂದೆ ಏನಿದೆ?
ಡಿಜೆ ಹಳ್ಳಿ ತರ ಬಿಟ್ಟು ಕಳಿಸ್ಬೇಕಿತ್ತು.
ಕುತಂತ್ರ ಏನಿದೆ?
ಇಲ್ಲ ಇಲ್ಲ ಸರ್,
ಷಡ್ಯಂತ್ರ ಏನಿದೆ?
ಅಖಂಡ ಶ್ರೀನಿವಾಸ ಮೂರ್ತಿ ಮನೆ
Razak sir,
ಪಿತೂರಿ ಏನಿದೆ?
ಸುಡೋದಕ್ಕೆ ಬಿಟ್ರಲ್ಲ, ಹಾಗೆ ಬಿಡ್ಬೇಕಿತ್ತು.
Razak sir, thank you.
ಅರ್ಥ ಆಗ್ತಿಲ್ವಾ?
ರಾಗಿ ಗುಡ್ಡದಲ್ಲ ಆಯ್ತಲ್ಲ, ಆ ತರ ಬಿಡಬೇಕಿತ್ತು.
ಇವತ್ತು ನೀವೇ ನನಗೆ ಹೆಲ್ಪ್ ಮಾಡ್ತಿದ್ದೀರಿ ರಜಾಕ್ ಸರ್.
ಏನು ಮಾಡಬಾರದ್ರಿ.
ಯಾಕಂದ್ರೆ ಬಂದೆ ಸರ್, ನೀವೇ ಹೇಳ್ದ ಹಾಗೆ ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಆ ರೀತಿಯ ಹೇಳಿಕೆ ಕೊಡಕ್ ಮುಂಚೆ ಮೌಲಾನಾಗಳು, ಮೌಲ್ವಿಗಳು ಯಾವ್ಯಾವ ರೀತಿಯ ಹೇಳಿಕೆಗಳನ್ನ ಕೊಟ್ಟಿದ್ರು, ಅನುಮತಿ ಸ್ವೀಕಾರ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಬೀದಿ ಭಾಷಣಗಳು ಯಾವ ರೇಂಜಿಗೆ ಮಾಡಿದ್ರು ಅದನ್ನು ಉಲ್ಲೇಖ ಮಾಡ್ಬೇಕಲ್ಲ ನೀವು.
4ನೇ ಸೆಪ್ಟೆಂಬರ್ಗೆ ನಮ್ಮ ಮೆರವಣಿಗೆಗೆ ಅನುಮತಿ ಪೊಲೀಸ್ನವರಿಂದ ಇತ್ತು. ಈ ಒಂದು ಹೊಸ ಪರಂಪರೆ ತಂದಿದ್ದೀರಾ ಅಂತ ಎಫ್ಐಆರ್ ಆಗಿತ್ತು.
ಕಾನ್ಪುರದಲ್ಲಿ ಏನಾಯ್ತು ಅದನ್ನು ನೀವು ಹೇಳ್ಬೇಕು.
ಆ ಸೆಕ್ಷನ್ಸ್ ಕೂಡ ದಿನೇಶ್ ತ್ರಿಪಾಠಿ ಮಾತಾಡಿ ತಗೊಂಡಿದ್ದೀನಿ.
ಮೌಲಾನಾ ತಾರಿಕ್ ರಾಜಾ ಖಾನ್ ಏನ್ ಹೇಳಿದ್ರು ಅದನ್ನು ಹೇಳ್ಬೇಕು ನೀವು.
ಈ ಒಂದು ವಿಷಯಕ್ಕೆ, ಈ ಒಂದು ವಿಷಯದಲ್ಲಿ ಮುಸಲ್ಮಾನರು,
ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ಅವ್ರೇನ್ ಹೇಳಿದ್ರು, ಯುಪಿಯ ಕಾನೂನು ಸುವ್ಯವಸ್ಥೆ ಬಗ್ಗೆ ಮೌಲಾನಾ ತಾರಿಕ್ ರಾಜಾ ಖಾನ್ ಏನ್ ಹೇಳಿದ್ರು ಅದನ್ನು ಹೇಳ್ಬೇಕು ನೀವು.
ಮೇಡಮ್, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರೋದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆ.
ಹಾ.
ಇಲ್ಲಿ ಪೊಲೀಸ್ ಇಲಾಖೆ ಸ್ವತಃ ಇಷ್ಟಪಟ್ಟು ಇದಕ್ಕೆ ಒಂದು ಷಡ್ಯಂತ್ರ ನಡೆಸಿ ಒಂದು ಸರ್ಕಾರಕ್ಕೆ.
ಅಷ್ಟೇ.